ಹಾಯ್, ಹಲೋ, ನಮಸ್ಕಾರ ಸ್ನೇಹಿತರೆ. ಫೈನಲಿ ಏನಾಗ್ತದೆ? ಆರಾಧನಾ ಬದುಕಲ್ಲಿನ ಅಲ್ಲೂಲ ಕಲ್ಲೂಲಕ್ಕೆ ಕಾರಣ ಅಮ್ಮು. ಅಮ್ಮು ಜಸ್ಟ್ ಆರಾಧನಾ ಬದುಕನ್ನ ಮಾತ್ರ ಸರ್ವನಾಶ ಮಾಡುವುದಕ್ಕೆ ಮುಂದಾಗಿದ್ಲು ಇಷ್ಟು ದಿನ. ಆದ್ರೆ ಇಂದು ಆರಾಧನಾ ಜೀವನೇ ತೆಗೆಯೋಕೆ ಮುಂದಾಗಿದ್ದಾಳೆ Ammu. Ammu deadly plan work ಆಗುತ್ತಾ ಇಲ್ವಾ? ಜಸ್ಟ್ ಆರಾಧನಾ ಜೀವ ತೆಗಿಯೋಕ್ ನೋಡಿದ್ಲಾ ಅಮ್ಮು? ಇಲ್ಲ, ತನ್ನ ಒಂದು ಅಸಿಲಿಯತ್ತನ್ನ ತೋರಿಸ್ತಿದ್ದಾಳೆ ಅಂತ ಹೇಳ್ಬಹುದು. ತನ್ನ ಅಳಿವಿಗೋಸ್ಕರ ಆರಾಧನಾ ಜೀವ ಮಾತ್ರ ಅಲ್ಲ, ಸುಶಾಂತ್ ಬದುಕನ್ನ ಕೂಡ ಕಿತ್ಕೋತಿದ್ದಾಳೆ. ಬದುಕನ್ನೇ ಅಲ್ಲ, ಇಡೀ ಜೀವನೇ ಜೀವನಾನೇ ಕಿತ್ಕೋತಿದ್ದಾಳೆ. ಹಾಗಿದ್ರೆ ಏನಾಯ್ತು, ಏನಾಗ್ತಿದೆ, ಏನ್ ಆಗಬಹುದು, ಇದು ಎಲ್ಲವನ್ನ ಕೂಡ ತಿಳ್ಕೋಬೇಕು ಅಂದ್ರೆ ಈಗಲೇ ನಮ್ಮ ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನ ಪೂರ್ತಿಯಾಗಿ ನೋಡಿ. ಇಲ್ಲಿ ಅಮ್ಮು ವಿರುದ್ಧವಾಗಿ ಆರಾಧನಾ ಜಯಶಾಲಿ ಆದ್ಲು. ಅಮ್ಮು ಪ್ಲಾನ್ ಉಲ್ಟಾ ಆಯ್ತು, ಆರಾಧನಾ ಗೆದ್ದುಬಿಟ್ಲು. ಆರಾಧನಾ ಕೈ ಮೇಲಾಗ್ತಿದ್ದಾಗ ಇಲ್ಲಿ ಅಮ್ಮು ಕೈ ಕೈ ಹಿಸ್ಕೊಳ್ಳೋ ಹಾಗಾಯ್ತು. ಅದಕ್ಕೆ ಸರಿಯಾಗಿ ಆರಾಧನಾಗೆ ಸಾಥ್ ಕೊಡೋಕೆ ಅಜ್ಜಿ ಎಂಟ್ರಿ ಆದ್ರು. ಅಜ್ಜಿಗೆ ತುಂಬಾ ಚೆನ್ನಾಗಿ ಗೊತ್ತು ಅಮ್ಮು ಎಂಥವಳು ಅಂತ. ಆ ಮನೇಲಿರ್ತಕ್ಕಂಥ ಕ್ರಿಮಿ ಕ್ರಸ ಅಂತೆಲ್ಲ ಕೂಡ ಅವಮಾನ ಮಾಡಿದ್ರು. ಆದ್ರೆ ಮತ್ತೊಂದು ದೊಡ್ಡ ಸತ್ಯನ ಕೂಡ ಸ್ಫೋಟಿಸಿಬಿಟ್ರು, ಅಮ್ಮು ಹೊರಗಿನವಳು ಅಂತ. ಆದ್ರೆ ಸುಶಾಂತ್ಗೆ ಗೊತ್ತಿತ್ತ ಇಷ್ಟು ದಿನ ಅಮ್ಮು ಹೊರಗಿನವಳು ಅಂತ? ಖಂಡಿತ ಇಲ್ಲ, ಇಂದು ಕೂಡ ಗೊತ್ತಿಲ್ಲ. ಸುಶಾಂತ್ ಅನ್ಕೊಂಡಿದ್ದಾನೆ ಆಕೆ ನಿಜವಾಗ್ಲೂ ತನ್ನ ಒಡ ಹುಟ್ಟಿದ ಅಕ್ಕ ಅಂತ. ಆದ್ರೆ ಆಕೆ ಒಡ ಹುಟ್ಟಿದವಳಲ್ಲ, ಆಕೆ ಸಾಕಿದ ಮಗಳು. ಸಾಕಿದ ಮಗಳಾದ್ರೂ ಸ್ವಂತ ಮಗಳಿಗಿಂತ ಹೆಚ್ಚಿನ ಪ್ರೀತಿ ಕೊಟ್ಟು ನೋಡ್ಕೊಂಡ್ರು ಸಾವಿತ್ರಿ ಮತ್ತೆ ಧರ್ಮೇಂದ್ರ ಪ್ರಧಾನ್. ಆದ್ರೆ ಅಮ್ಮುಗೆ ಆ ಪ್ರೀತಿ ಬೇಕಿತ್ತಿಲ್ಲ. ಅಮ್ಮುಗೆ ಬೇಕಿರೋದು ಇಡೀ ಆಸ್ತಿಯ ಒಂದು ಆಸೆ, ಇಡೀ ಆಸ್ತಿ, ಇಡೀ ಮನೆ ನನ್ನ ಕಪಿ ಮುಷ್ಟಿಲಿ ಇರಬೇಕು ಅನ್ನೋ ಒಂದು ಕೆಟ್ಟ ಆಲೋಚನೆ. ಜೊತೆಗೆ ತಾನೇ ಎಲ್ಲ ಎಲ್ಲ ನಂದೇ ಕಂಟ್ರೋಲ್, ನಾನು ಹೇಳಿದ್ದೇ ಆಗಬೇಕು ಅನ್ನೋ ಒಂದು ಕೆಟ್ಟ ಭಾವನೆ. ಆ ಒಂದು ಭಾವನೆನೇ ಇವತ್ತು ಸುಶಾಂತ್ ಹಾಗೆ ಆರಾಧನಾ ಬದುಕು ಜೀವಾನೆ ಕಿತ್ಕೋತಿದೆ. ತನ್ನ ಅಳಿವಿಗೆ ಒಂದು ಕೊಳ್ಳಿ ಪೆಟ್ಟು ಬಿದ್ದಿದ್ದೆ ತಡ, ಅಮ್ಮು ಜೀವ ತೆಗೆಯೋಕೆ ನಿಂತ್ಬಿಟ್ಲು. ಇಂದು ಸುಶಾಂತ್ ಮತ್ತೆ ಆರಾಧನಾ ಫಸ್ಟ್ ನೈಟ್. ಸುಶಾಂತ್ ಅಂತೂ ಫುಲ್ ಖುಷಿಯಾಗಿ ರೆಡಿ ಆಗಿದ್ರೆ, ಈ ಕಡೆ ಅಜ್ಜಿ ಅಂತೂ ಗಣಪತಿ ಅಂಕಲ್ನ ಇಟ್ಕೊಂಡಿದ್ದೆ ಹಿಟ್ಲರ್ ತರ ಪ್ರತಿಯೊಂದು ಡೆಕೋರೇಷನ್ ಕೂಡ ಗಣಪತಿ ಅಂಕಲ್ ಮುಖಾಂತರನೇ ಮಾಡಿಸಿದ್ರು. ಆದ್ರೆ ಈ ಕಡೆ ಅಮ್ಮು ತನ್ನ ತಮ್ಮನ್ನ ಮತ್ತೆ ಹೆಂಡತಿನ ಕೊಲ್ಲೋದಕ್ಕೆ ಹಾಲಿಗೆ ಕೇಸರಿ ಜೊತೆಗೆ ಪಾಯ್ಸನ್ನ ಹಾಕಿ ಮಿಕ್ಸ್ ಮಾಡ್ತಿದ್ದಾಳೆ. ಪಾಪ ಇದು ಗಣಪತಿ ಅಂಕಲ್ಗೆ ಮೊದಲಲ್ಲಿ ಗೊತ್ತಿರ್ಲಿಲ್ಲ. ಏನಮ್ಮು ಕೇಸರಿ ಹಾಕೊಂಡು ಹಾಲಿಗೆ ಸಿದ್ಧ ಮಾಡ್ಕೊಂಡು ಕುಡಿಯೋಕ್ ನೋಡ್ತಿದ್ಯಾ? ನಿನ್ನೆ ನಾನು ಜ್ಯೂಸ್ ತಂದ್ಕೊಟ್ಟಾಗ ಒಂದ್ ರೀತಿ ಮಾತಾಡ್ದೆ, ಇವತ್ ನೋಡಿದ್ರೆ ಫಸ್ಟ್ ನೈಟ್ ಆಗ್ತಿದೆ. ನನ್ನಮ್ಮ ಹಿಟ್ಲರ್ ತರ ನನ್ನ ಕೈಲೇ ಎಲ್ಲ ಮಾಡ್ಸಿದ್ಲು, ನಮ್ ಕತೆ ಎಲ್ಲ ಮುಗ್ದೋಯ್ತು, ನಾವ್ ಅಂದಿದ್ ಯಾವ್ದು ಅನ್ಕೊಂಡಾಗ ಆಗ್ಲಿಲ್ಲ, ನಾವ್ ಸೋತ್ ಹೋದ್ವಿ, ಅದನ್ನ ಸೆಲೆಬ್ರೇಟ್ ಮಾಡ್ತಿದ್ಯಾ ನೀನು ಅಂತ.
ಇಲ್ಲ ಮಾವ, ನಾನು ಯಾಕೆ ಅದನ್ನ ಮಾಡ್ಲಿ ಅಂತ ಹೇಳಿ ಪಾಯ್ಸನ್ನ ಮಿಕ್ಸ್ ಮಾಡ್ತಾಳೆ. ಏನಿದು ಅಮ್ಮು, ಹಾಲ್ ಜೊತೆ ಏನೋ ಮಿಕ್ಸ್ ಮಾಡಿದ್ಯಲ್ಲ ಅಂದಾಗ ವಿಷ ವಿಷ ಅಂದ ತಕ್ಷಣ ಗಣಪಂತಿ ಅಂಕಲ್ ಹಾಗೆ ಕುಸ್ತೋಗ್ತಾರೆ. ಏನ್ ಮಾತಿದ್ಯಾ ಅಮ್ಮು ನೀನು ಅಂದಾಗ, ನಾನು ಉಳಿಬೇಕು ಅಂದ್ರೆ ಅಳಿಲೇಬೇಕಾಗತ್ತಲ್ವಾ ಬೇರೆಯವರು, ಅದಕ್ಕೆ ನನ್ನ ಅಳಿವಿಗೋಸ್ಕರ ಉಳಿವಿಗೋಸ್ಕರ ಮತ್ತೊಬ್ಬರ ಅಳಿವು ಆಗ್ಲೇಬೇಕು, ಅದಕ್ಕೋಸ್ಕರನೇ ಇಲ್ಲಿ ಮುಗ್ಸೋಕೆ ಅಂತ್ಯ ಮಾಡೋಕೆ ಸ್ಕೆಚ್ ಹಾಕ್ತಿದ್ದೀನಿ ಅಂತ ಅಮ್ಮು ಹೇಳ್ತಾಳೆ. ಏನಮ್ಮು ಈ ಹಾಲ್ನ ಆರಾಧನೆ ತಗೊಂಡು ಹೋಗ್ತಾಳೆ, ಆರಾಧನೆ ಸತ್ರೆ ಹೋಗಿ ಆರಾಧನೆ ಜೊತೆ ಸುಶಾಂತ್ ಕುಡಿತಾನಲ್ವಾ, ಅವನ್ ಜೀವನ ಹೋಗುತ್ತೆ, ಅವನು ನಿನ್ ತಮ್ಮ ಅಂತ ಹೇಳ್ತಾರೆ. ತಮ್ಮ ಗಿಮ್ಮ ಯಾರು ಇಲ್ಲ, ನಾನು ನನ್ನ ಉಳಿವಾಗ್ಬೇಕು ಅಂದ್ರೆ ಯಾರನ್ನ ಬೇಕಾದ್ರೂ ಅಳಿಸ್ತೀನಿ ನಾನು. ನಾನು ಉಳಿಬೇಕು ಮಾವ, ಮೊದಲು ನನ್ನ ಅಸ್ತಿತ್ವ ಉಳಿಬೇಕು, ಎಲ್ಲ ನನ್ನ ಕಂಟ್ರೋಲಲ್ಲಿ ಇರಬೇಕು ಅಂದ್ರೆ ಯಾವ ತಮ್ಮ ಸಂಬಂಧ ಏನೂ ಇಲ್ಲ ಅಂತಾಳೆ ಅಮ್ಮು. ಈ ಮಾತನ್ನ ಕೇಳಿದೆ ಒಂದು ಕ್ಷಣ ಹಾಗೆ ಎದೆ ದಡ್ಡನ್ಬಿಡುತ್ತೆ ಗಣಪತಿ ಅಂಕಲ್ಗೆ. ಏನಪ್ಪಾ ಇದು, ಸ್ವಂತ ತಮ್ಮನ ಕತೆ ಮುಗ್ಸೋಕ್ ಹೊರಡ್ತಿದ್ದಾಳ ಅಂತ. ನಂತರ ಆ ಗಣಪತಿ ಅಂಕಲ್ಗೆ ಭಯ ಶುರುವಾಗತ್ತೆ. ಸಿಕ್ಕಾಕೊಂಡ್ರೆ ಏನ್ ಮಾಡುದು ಅಮ್ಮು, ಪೊಲೀಸವ್ರು ಬರ್ತಾರೆ, ಕೇಸ್ ಆಗುತ್ತೆ, ಸಿಕ್ ಬೀಳ್ತೀವಿ, ಜೈಲ್ಗೆ ಹೋಗ್ತೀವಿ ಅಂತ. ಎಲ್ಲದಕ್ಕೂ ಒಂದೇ ಉತ್ತರ, ಕೆಟ್ಟ ನಗು ಅಮ್ಮು ಎಂದ. ತದನಂತರ ಈ ಕಡೆ ಆರಾಧನಾ ಅತ್ತೆ ಆಶೀರ್ವಾದ ತಗೋತಾರೆ. ಅತ್ತೆ ಕೂಡ ಅಮ್ಮನಾಗಿ ಪ್ರೀತಿ ಮಾಡ್ತಾರೆ. ನಿನ್ನ ಹೊಸ ಬದುಕು ಶುರುವಾಗ್ತಿದೆ ಮಗಳೇ, ಮೊದಲಲ್ಲಿ ನೀನು ಈ ಮನೆಗೆ ಬಂದಾಗ ನಾನು ಒಪ್ಕೊಳ್ಳಿಲ್ಲ, ಆದ್ರೆ ಇವತ್ತು ಮನ್ಸಾರಿ ಅಪ್ಕೊಂಡಿದ್ದೀನಿ, ಒಪ್ಕೊಂಡಿದ್ದೀನಿ ಅಂತ. ನಾನು ಈ ಮನೆಗೆ ಬಂದಾಗ ಸುಶಾಂತ್ ಯಾವತ್ತೂ ನನ್ನ ಗೆಳೆಯರಾಗಿದ್ರು, ಅಪ್ ಅಪ್ಪನ ಸ್ಥಾನ ತುಂಬಿದ್ರು ಮಾವ, ಆದ್ರೆ ಅಮ್ಮನ ಸ್ಥಾನ ತುಂಬಬೇಕಾಗಿರೋ ಅತ್ತೆ ಸೊಸೆ ಸ್ಥಾನ ಕೊಡ್ಲಿಲ್ಲ ಅನ್ನೋ ಬೇಸರ ಇತ್ತು. ಆದ್ರೆ ಇವತ್ತು ನೀವು ಅಮ್ಮನ ಸ್ಥಾನ ತುಂಬ್ತಾ ಇದ್ದೀರಾ, ನಂಗೆ ತುಂಬಾ ಖುಷಿ ಆಗ್ತದೆ ಅಂತ. ಸೊಸೆ ಮಗಳಾಗಿ ಅತ್ತೆನ ಅಮ್ಮನಾಗಿ ನೋಡಿದಾಗ ಅತ್ತೆ ಕೂಡ ಅಮ್ಮನಾಗಿ ಸೊಸೆನ ಮಗಳಾಗಿ ನೋಡ್ಬೇಕಾಗತ್ತಲ್ವಾ ಮಗಳೇ ಅಂತ ಹೇಳ್ತಾರೆ. ನಿನ್ನಂತೂ ಒಳ್ಳೆ ಹೆಣ್ಮಗಳು ನನ್ನ ಮಗನ್ಗೆ ಸಿಕ್ಕಿರೋದು ತುಂಬಾನೇ ಪುಣ್ಯ ಅಂತ ಹೊಗಳುತ್ತಾರೆ. ಅದ್ರ ನಡುವೆ ಅಮ್ಮು ಹಾಲು ತಗೊಂಡ್ ಬರ್ತಾಳೆ. ಎಷ್ಟು ಮುದ್ದ ಕಾಣಿಸ್ತಿದ್ದಾಳಲ್ವಾ ಆರಾಧನಾ ಅಂತ ಹೇಳ್ತಿದ್ದಾರೆ ಸಾವಿತ್ರಿ ಅವರು ಅಮ್ಮುಗೆ. ಹೌದಮ್ಮ, ತುಂಬಾ ಮುದ್ದ ಕಾಣಿಸ್ತಿದ್ದಾಳೆ ಆರಾಧನಾ ಅಂತ ಹೇಳಿ ಹಾಲು ತಗೊಂಡ್ ಬಂದ್ ಕೊಡ್ತಾಳೆ. ಈ ಕಡೆ ಆರಾಧನಾ ಪಾಪ ಅಮ್ಮು ಎಂತವಳು ಅಂತ ಗೊತ್ತು, ಆದ್ರೆ ಈ ಮಟ್ಟಿನ ನೀಚತನ ಅವಳಿಗಿದೆ ಅನ್ನೋದು ಅಂತ ಒಳ್ಳೆ ಮನಸ್ಸಿನ ಹುಡುಗಿಗೆ ಹೇಗ್ ಗೊತ್ತಾಗ್ಬೇಕು? ಆ ಕಡೆ ಆರಾಧನಾ ಬರ್ತಾಳೆ ಅಂತ ವೇಟ್ ಮಾಡ್ತಾ ಇದ್ರೆ ಈ ಕಡೆ ಅಜ್ಜಿ ಹೋಗಿ ನನ್ಗೆ ವರ್ಷದಲ್ಲಿ ಮೊಮ್ಮಗು ಕೊಡ್ಬೇಕು ಅಂತ ಹೇಳ್ತಿದ್ದಾರೆ. ನಾಚಿಕೆ ಆಗತ್ತೆ ಅಜ್ಜಿ, ನನ್ಗೇನು ಅರ್ಥ ಆಗ್ತಿಲ್ಲ ಅಂದಾಗ, ಹೌದೌದು ನೀನ್ ಇನ್ನೋಸೆಂಟ್ ಅಂತ ಗೊತ್ತು, ಇದ್ರಲ್ಲೆಲ್ಲ ಇಲ್ಲ ಅಂತನೂ ಗೊತ್ತು ಅಂತ ಹೇಳ್ತಿದ್ದಾರೆ. ನಿಮ್ ತಾತನೂ ಕೂಡ ಹೀಗೆ ಇಷ್ಟಪಡ್ತಿದ್ರು ಹೆಂಡ್ತಿನ ಅಂತ ಕೂಡ ಹೇಳ್ತಾರೆ. ಸುಬ್ಬಿ ಮಾತ್ರ ಇದೇ ತರ ಇನ್ನೊಬ್ಬ ಮೊಮ್ಮಗ ಇದ್ದಿದ್ರೆ ಅಂದಾಗ ನೀನ್ ನನ್ನ ಮೊಮ್ಮಗನ ಮೇಲೆ ಕಣ್ಣು ಹಾಕ್ಬೇಡ ಅಂತ ಅಜ್ಜಿ ಹೇಳ್ತಾರೆ. ಇದೆಲ್ಲ ಆಗೋದ್ರ ಜೊತೆಗೆ ನಂತರ ಆರಾಧನಾನ ಅಜ್ಜಿ, ಸಾವಿತ್ರಿಯವರು, ಅಮ್ಮು ಎಲ್ರು ಕರ್ಕೊಂಡ್ ಬರ್ತಾರೆ. ಸುಶಾಂತ್ ಅನ್ಕೋತಿದ್ದಾನೆ, ಏನಪ್ಪಾ ಇದು ಆರಾಧನಾ ಬರ್ತಾರೆ ಹಾಲು ತಗೊಂಡು ಅಂದ್ರೆ ಎಲ್ಲ ಬಂದ್ಬಿಟ್ರಲ್ಲ ಅಂತ. ನಂತರ ಆರಾಧನಾ ಬಿಟ್ಟು ಹೋಗ್ತಾರೆ. ನಂತರ ಹಾಲನ್ನ ಪಕ್ಕಕ್ಕಿಟ್ಟು ನಿಮ್ಮ ಜೊತೆ ನಾನು ಮಾತಾಡಬೇಕು, ನಾನು ಎಂಥ ಪರಿಸ್ಥಿತಿಲೂ ನಾನು ಕೈ ಬಿಡಲಿಲ್ಲ, ಎಷ್ಟು ಪ್ರೀತಿ ಮಾಡ್ತೀರಾ, ನನ್ನ ತಪ್ಪನ್ನ ಕ್ಷಮಿಸಿದ್ರಿ, ಒಪ್ಪಿದ್ರಿ, ಸರಿಪಡಿಸಿದ್ರಿ, ನನ್ನನ್ನು ಉಳಿಸ್ಕೊಂಡ್ರಿ ಅಂತ, ನಿಮ್ಮನ್ನ ಪಡೆಯೋದಕ್ಕೆ ಪುಣ್ಯ ಮಾಡಿದ್ದೆ ಅಂತ, I love you ಅಂತ. ಆರಾಧನಾ ಕೂಡ ಪ್ರತಿಯಾಗಿ ನಾನು ಪುಣ್ಯ ಮಾಡಿದ್ದೆ, I love you ಅಂತ ಹೇಳ್ತಾರೆ. ಅದ್ರ ಜೊತೆಗೆ ಅಂದು ಮದುವೆ ಆಗಿ ಬಂದಾಗ ನೀವು ಒಂದು ಮಾತು ಹೇಳಿದ್ರಿ, ಅತ್ತೆ ಒಪ್ಪದೆ ಈ ಕಾರ್ಯ ನಡಿಬಾರ್ದು ಅಂತ. ಆದ್ರೆ ಇವತ್ತು ಅಮ್ಮ ಒಪ್ಕೊಂಡಿದ್ದಾರೆ ಅಂತ ಸುಶಾಂತ್. ನಂತರ ಹಾಲನ್ನ ತೆಗೆದು ಆರಾಧನೆಗೆ ಕೊಡ್ತಾರೆ. ನೀವಲ್ವಾ ಮೊದಲು ಕುಡಿಬೇಕು ಅಂತ ಆರಾಧನಾ ಹೇಳಿದ್ರೆ, ನಾನೇ ಕುಡಿಬೇಕಾ, ಹೆಣ್ಮಗಳು ನೀವ್ ಕುಡೀರಿ ಅಂತ ಹೇಳಿ ಕುಡಿಸ್ತಿದ್ದಾನೆ. ಅತ್ತ ಕಡೆ ಅಮ್ಮು ಖುಷಿಯಾಗಿ ಕೇಕೆ ಹಾಕ್ತಿದ್ದಾಳೆ. ಗಣಪತಿ ಅಂಕಲ್ ಬಂದು ಮುಗ್ದೋಗುತ್ತೆ, ಏನ್ ಮಾಡೋದು, ಅಮ್ಮು ಸ್ವಂತ ತಮ್ಮನ್ ಸಾಯಿಸ್ತಿದ್ದಾಳಲ್ಲ ಅಂತ ಪಿಚಾಡ್ತಿದ್ದಾರೆ. ಇವತ್ತು ಎಲ್ಲರ ಕತೆ ಮುಗಿಯತ್ತೆ, ಎರಡು ಹೆಣ ಬೀಳತ್ತೆ, ಇಬ್ರು ಸದಸ್ಯರು ಈ ಮನೇಲಿ ಕಡಿಮೆ ಆಗ್ತಾರೆ ಅಂತ ಫುಲ್ ಖುಷಿಯಾಗಿದ್ದಾಳೆ ಅಮ್ಮು. ಹಾಗಿದ್ರೆ ಅವಳ ಖುಷಿ ಹಾಗೆ ಉಳಿಯತ್ತಾ ಅಥವಾ ಅಳಿಯತ್ತಾ? ಇವಳ ಬುದ್ಧಿ ಗೊತ್ತಿರ್ತಕ್ಕಂಥ ಆರಾಧನಾ ನೆಕ್ಸ್ಟ್ ಪ್ಲಾನ್ನ ಮಾಡ್ಕೊಂಡಿರ್ತಾಳ ಅಥವಾ ಮುಕ್ತಿಯಾಗಿ ಅದೇ ವಿಷದ ಹಾಲನ್ನೇ ಕುಡಿದು ಸುಶಾಂತು ಕೂಡ ಕುಡಿದು ಬಿಡ್ತಾನ? ಈ ಕಡೆ ಇಬ್ಬರ ಪ್ರಾಣ ಅಪಾಯಕ್ಕೆ ಸಿಕ್ಕಾಕೊಳ್ಳೋದ್ರ ಮುಖಾಂತರ ಚಿಂತಾಜನಕ ಸ್ಥಿತಿಗೆ ಜಾರ್ ಬಿಡ್ತಾರ ಇಬ್ರು ಕೂಡ? ಅಥವಾ ಬೆಳ್ಳಂ ಬೆಳಗ್ಗೆ ಆಗ್ತಿದ್ದಾಗೆ ಅಮ್ಮುಗೆ ಬಿಗ್ ಶಾಕ್ ಆದಿದ್ಯಾ? ರೂಮಿಂದ ಆಚೆ ಬರ್ತಿದ್ದಂತೆ ಆರಾಧನಾ ಫುಲ್ ಖುಷಿಯಾಗಿ ತುಂಬಾ ಅಚ್ಚುಕಟ್ಟಾಗಿ ಆರೋಗ್ಯವಾಗಿ ಬರ್ತಾಳ. ಅದನ್ನ ನೋಡಿದ್ದೆ ಹಿಂದೆ ನಡೆದಿರೋ ಮಹಾ ಪ್ಲಾನ್, ಆರಾಧನಾ ಮಹಾ ಪ್ಲಾನ್ ಏನು ಅನ್ನೋದು ಅಮ್ಮುಗೆ ಅರ್ಥ ಆಗತ್ತಾ? ಅಮ್ಮು ಚಾಪೆ ರಂಗೋಲಿ ಚಾಪೆ ಕೆಳಗಡೆ ನುಗ್ಗಿದ್ರೆ ಆರಾಧನಾ ರಂಗೋಲಿ ಕೆಳಗಡೆನೆ ನುಗ್ಬಿಟ್ಟಿದಾಳ. ಏನಿದು, ಯಾವ ರೀತಿ ಆಗತ್ತೆ? ವಿಷ ಕುಡಿದು ಹಾಸ್ಪಿಟಲ್ ಸೇರ್ತಾರಾ ಅಥವಾ ಬದುಕ್ತಾರಾ? ಏನಾಗತ್ತೆ ತಿಳ್ಕೊಬೇಕು ಅಂದ್ರೆ ಮುಂದಿನ ವಿಡಿಯೋಗೋಸ್ಕರ ವೇಟ್ ಮಾಡಿ.